ರಾಯಬಾಗ್ ತಾಲೂಕಿನ ಮುಗಳಖೋಡ ಪಟ್ಟಣದ ನೀರಲ್ಕೋಡಿ ನಾಶಿ ತೋಟದಲ್ಲಿರ್ತಕ್ಕಂಥ ಶ್ರೀ ಗಜಾನನ ಯುವಕ ಮಂಡಳಿ ವತಿಯಿಂದ ಮೊನ್ನೆ ನಾವು ಏನಂತಂದ್ರೆ ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ಇಟ್ಕೊಂಡಿದ್ವು. ಅದು ಒಂದು ಎರಡು ದಿನ ಆಡಿದ ನಂತರ ಸ್ವಲ್ಪ ಅಚಾನಕ್ ಕಾರಣಗಳಿಂದ ಆ ಸ್ಪರ್ಧೆ ಅರ್ಧಕ್ಕೆ ನಿಂತು ಹೋತ. ಈಗ ಹೊಳ್ಳಿ ನಾವು ಎಲ್ಲರೂ ನಮ್ಮ ನೀಲಕೋಡಿ ಗ್ರಾಮದ ಎಲ್ಲ ಹಿರಿಯರು, ಮುಖಂಡರು, ಯುವಕರು ಎಲ್ಲರೂ ಸೇರ್ಕೊಂಡು ವಿಚಾರ ಮಾಡಿ ಈಗ ಟ್ರ್ಯಾಕ್ಟರ್ದವ್ರು ಎರಡು ದಿನ ನಮ್ಮ ನೀರಲ್ಕೋಡಿ ಬಂದು ಆಡ್ಯಾರು. ಅದಕ್ಕೆ ಅದನ್ನ ಅರ್ಧಕ್ಕೆ ನಿಲ್ಲಿಸೋದು ಬೇಡ. ಈಗ ಏನೈತೆ ಅಂದ್ರೆ ಹೊಳ್ಳಿ ಬರೋ ಹತ್ತೊಂಬತ್ತನೇ ತಾರೀಕು ಏನ ಅವಾಗ ಏನಾಗೈತೆ ಅಂದ್ರೆ ಹತ್ತೊಂಬತ್ತು ಇದು ಹನ್ನೊಂದು ಗಾಡಿ ಹನ್ನೊಂದು ಗಾಡಿ ಕಣದಾಗಿದ್ದು. ಈಗ ನಾವೇನ್ ಮಾಡಾಕತ್ತೀವಪ್ಪ ಅಂದ್ರೆ ಹನ್ನೊಂದು ಮಾಡಿ ಪಣದಾಗಿದ್ದದ ಹನ್ನೊಂದು ಗಾಡಿ ಇದನ್ನು ಹಿಡ್ಕೊಂಡ ಮತ್ತ್ ಹೊಸ ಗಾಡಿ ಅವು ಇಪ್ಪತ್ತು ಬರ್ಲಿ, ಇಪ್ಪತ್ತೆಂಟು ಬರ್ಲಿ, ಅದು ಮೂವತ್ತು ಗಾಡಿ ಬರ್ಲಿ, ಅವ್ರನ್ನೂ ಕೂಡ ಕರ್ಕೊಂಡ್ ಏನೈತೆ ಅಂದ್ರೆ ಎಲ್ಲಾ ಡ್ರೈವರ್ಗಳನ್ನ ಸಲಹಾ ತಕೊಂಡ ಏನ ಈ ಹನ್ನೊಂದು ಗಾಡಿಯವ್ರಿಗೆ ಏನೈತೆ ನಾವು ಪ್ರವೇಶ ಫೀ ತಕೊಂಗಿಲ್ಲ. ಇನ್ ಏನ್ ಹೊಸದಾಗ ಏನ್ ಬರ್ತಾರೋ ಅವ್ರಿಗೆ ಪ್ರವೇಶ ಫೀ ತಕೊಂಡ್ ಅದು ಒಂದ್ ದಿನ ಇರ್ಲಿ, ಎರಡ್ ದಿನ ಹಿಡಿಲಿ, ಆ, ನಮ್ಮ ನೀರ್ಲು ಕೊಡಿ ಎಲ್ಲಾರು ಕೂಡಿ ಒಂದು ಎಲ್ಲಾರು ಅಗದಿ ಅಚ್ಚುಕಟ್ಟಾಗಿ ಏನ ಆಡಿಸಿ ಏನೈತೆ ಅಂದ್ರೆ ಅದನ್ನ ನಾವು ಏನು ಮಾತು ಕೊಟ್ಟಿದ್ವು ಟ್ರ್ಯಾಕ್ಟರ್ದವ್ರಿಗೆ ಅದನ್ನ ಪೂರೈಸ್ಬೇಕಂತೇಳಿ ನಾವು ವಿಚಾರ ಮಾಡೀವಿ.
ಅಣ್ಣ ಅವ್ರಿ ಒಂದ್ ಮಾತೇನ್ ಕೇಳ್ರಿ ಈಗ.
ಮತ್ತ ಎಲ್- ಎಲ್ಲಾ ಎಷ್ಟು ಟ್ರ್ಯಾಕ್ಟರ್ದವ್ರು ಅದ್ರಲ್ಲೇ ಎಲ್ಲಾರು ಬಂದ್ ಏನೈತಿ ನಾವು ನೀರ್ಲ ಕೊಡಿ ಕನ್ನಡ ಹತ್ತೊಂಬತ್ತನೇ ತಾರೀಕು ಆಡ್ಬೇಕಂತೇಳಿ ವಿನಂತಿ.
ಅಣ್ಣಗೌಡ್ರ ಅವ್ರ ಏನಂದ್ರ ಗೊತ್ತೇನ್ರಿ, ಈಗಿನ ಪ್ರೋ ಇದ್ರಾಗ ಅವರ ಮನೆ ಹೆಸರಿಗೆ ರದ್ದಾಗೈತೆ ಅಂದಾರ. ಅದ್ರಾಗ ಹನ್ನೊಂದು ಗಾಡಿ ಮೇಲ್ದಾವ. ಹನ್ನೊಂದು ಗಾಡಿಯಾಗ ಹನ್ನೊಂದು ಗಾಡಿ ಪ್ರೈಸ್ ತಗೊಂಡಿಲ್ಲ. ಉಳ್ಕಿದ ಗಾಡಿ ಇಪ್ಪತ್ತು ಕೊಡ್ಲಿ, ಇಪ್ಪತ್ತೈದು ಕೊಡ್ಲಿ, ಮೂವತ್ತು ಕೊಡ್ಲಿ, ಮೂವತ್ತೈದು ಕೊಡ್ಲಿ, ಉಳ್ಕಿದ ಹನ್ನೊ ಮೂವತ್ತೈದು ಕೊಡ್ರಿ ಏನಾಕೈತಿ, ಹನ್ನೊಂದು ಗಾಡಿ ಪ್ರೈಸ್ ತಗೊಂಡಿಲ್ಲ ಅವ್ರ. ಅವ್ರ ಇದ್ರ ಲಿಸ್ಟ್ ಐತೆ ಅವ್ರ ಕಡೆ, ಅದನ್ನ ತಗೊಂಗಿಲ್ಲ. ಇನ್ ಯಾವ ಗಾಡಿ ಕೊಡ್ತಾರೋ ಅವ್ರು ಪ್ರೈಸ್ ಇಸ್ಕೋತಾರೋ ವಿತ್ ಫಸ್ಟ್ ಇಂದ ಫಸ್ಟ್ನೇ ರೌಂಡ್ ಇಂದ ಫಸ್ಟ್ ಲಾಟ್ ಮಾಡಿ ಕ- ತೂಕ ಮಾಡಿ ಬ್ರಿಡ್ಜ್ ಕಟ್ಟ ಮಾಡಿ ನಮ್ಮ ಡ್ಯಾವ್ರು ಎರಡು ಮಂದಿ ಕೊಡ್ತಾರಲ್ಲ, ಆಟೋ ಡ್ರೈವರ್ ಮಂದಿ ಚಾಯ್ಸ್ ಗ್ರೌಂಡ್ ಚಾಯ್ಸ್ ಮಾಡಿಸಿ ಅವ್ರ ಒಂದ್ ತಾಸು ಟೈಮ್ ಕೇಳ್ಯಾರ ನಮ್ಗೆ. ಒಂದ್ ತಾಸು ನೀವು ಯಾವ ಗ್ರೌಂಡ್ ಹೇಳ್ತಿರಲ್ಲ ಆ ಗ್ರೌಂಡ್ ನಾವು ಚಾಯ್ಸ್ ಮಾಡಿ ಅದ ಗ್ರೌಂಡ್ನಾಗ ಆಟ ಆಡ್ಸಂದಾರ. ರಿಟರ್ನ್ ಇದ ನಲವತ್ತೊಂದ್ ಸಾವಿರ ಪಕ್ಕನ ರಿಟರ್ನ್ ಚಾಲೂ ಮಾಡ್ತಾರ ಅವ್ರ. ನಿಮ್ ಕಡೆ ಆಟ ಇದಾವಲ್ಲ ಗಾಡಿಗಳ, ಈಗ ನಮ್ಗ ಮೊನ್ನೆ ಗಾಡಿ ಕೊಡುದು ಅದಕ್ಕೆ ಹೆಚ್ಚ ಬರ್ಲಿ ಅದಕ್ಕೆ ಕಡಿಮೆ ಬರ್ಲಿ, ಲಾಸ್ಟಕ್ಕೆ ಹನ್ನೊಂದು ಗಾಡಿ ಕೊಟ್ರೆ ಅವ್ರು ಹನ್ನೊಂದು ಗಾಡಿ ಆಡಿಸ್ತಾರ. ಇದ್ರ ರೀಸನ್ ಆಗಿ ನಾವು ಹೇಳ್ತೀವ್ರಿ, ನಾವು ಮೂಡ್ಲಿಂದ ಇಲ್ಲಿ ಬಂದಿವ, ಹನ್ನೊಂದು ಕಸರ್ ನಾವು ಬಂದಿವ್ರಿ. ಅವ್ರು ರಿಟರ್ನ್ ಚಾಲೂ ಮಾಡೋ ಅಂತಾರ್ರಿ. ಅವ್ರು ಹೆಸರು ಹೆಸರು ಖರಾಬ್ ಮಾಡೋದು ಬ್ಯಾಡ್ರಿ. ನಿಮ್ ಕಡೆ ಎರಡು ಸಂತೋಷ ಐತಿ, ನೀವು ಎಲ್ಲಾರು ಬರ್ರಿ. ಎಷ್ಟ್ ಗಾಡಿ ಅದಾವ ನಮ್ಮ ನಮ್ಮ ಇದ್ರಾಗ ನಮ್ಮ ಏನ್ ನಮ್ಮ ಕ- ಕರ್ನಾಟಕ ತಾಲೂಕು ಎಷ್ಟ್ ಅದಾವಲ್ಲ ನಮ್ಮ ಗಾಡಿಗಳ ಟ್ರ್ಯಾಕ್ಟರ್ ಸ್ಪರ್ಧೆ ಆಡುವ ಅವೆಲ್ಲ ಗಾಡಿ ತೊಗೊಂಬರ್ರಿ. ಏನ್ರಿ ಅವ್ರ ಏನಂತಾರ ಹನ್ನೊಂದು ಗಾಡಿ ಬಿಡ್ತಾರ ಪ್ರಸ್ಪಿ, ಉಳ್ಕಿದ ಗಾಡಿ ಎಲ್ಲ ಪ್ರಸ್ಪಿ ತೋತಾರು. ತೊಗೊಂಡ್ ವೆಬ್ರಿಜ್ ಕಟ್ಟ ಮಾಡಿ ಫಸ್ಟ್ ಲಾಟ್ ಮಾಡಿ ಫಸ್ಟ್ ಇಂದ ಚಾಲೂ ಮಾಡ್ತಾರತ್ತ. ಮತ್ ಇನ್ನೊಂದ್ ಅವ್ರು ಏನ್ ಕೊಟ್ರ ನಮಗ ಒಂದ್ ತಾಸು ನಮ್ಗೆ ಯಾರ ಅಂದ್ರ ಗ್ರೌಂಡ್ ನಾವು ಚಾಯ್ಸ್ ಮಾಡ್ಕೋತ ನಮ್ ಎಟ್ ಗಾಡಿ ಕೊಡ್ತಾರ ಅಟ್ಟ ಮಂದಿ ಅವ್ರು ಹೋಗಿ ಚಾಯ್ಸ್ ನಾವ್ ಮಾಡ್ಬೇಕು. ಅದನ್ನ ಚಾಯ್ಸ್ ಮಾಡಿ ಅಂತಾರ ಅವ್ರು ಒಂದ್ ತಾಸು ನಮ್ಗೆ ಒಂದ್ ತಾಸ್ನಾಗ ಆ ಗ್ರೌಂಡ್ ಚಾಯ್ಸ್ ಮಾಡ್ತಾರ, ಆಂದ್ರ ಫಸ್ಟ್ ಲಾಸ್ಟ್ ಮಾಡ್ತಾರ. ಲಾಟ್ ಮಾಡಿ ಅಂತಾರ ಪ್ರತಿಯೊಂದು ಗಾಡಿ ಆಡ್ತಾರ ಅನ್ನತ್ತಾರ ಅವ್ರ. ನಿಮ್ಗೆ ಸಂತೋಷ ಇದ್ರೆ ಬರ್ರಿ. ಮತ್ ಇನ್ನೊಂದ್ ತಿಳ್ಕೊಬೇಡ್ರಿ ನೀವು, ಇವ್ರೇನ್ ಬಿಡ್ರಿ ಕಮಿಟಿ ಅವ್ರ ಮಾನ್ಯ ಹಿಂಗ್ ಮಾತಾಡೋರು ಹಂಗ್ ಮಾತಾಡೋರು ಕಣ ಕ್ಯಾನ್ಸಲ್ ಮಾಡ್ರ ಹಂಗ್ ತಿಳ್ಕೊಬೇಡ್ರಿ. ಅವ್ರ ಕೂತ್ ಅವ್ರ ಹೇಳ್ತಾರ ಪಾಪ. ಅವ್ರದ ನೀವು ಕಣ ಯಾವ ಚಾಯ್ಸ್ ಮಾಡ್ತಿರಲ್ಲ ಆ ಕಣದಾಗ ನಮ್ಗೆ ಒಂದ್ ತಾಸು ಟೈಮ್ ಕೊಟ್ರೆ ಎಲ್ಲ ನಾವು ಎಲ್ಲ ಬ್ಯಾರಿಗೇಡ್ ಹಾಕಿ ಸೌಂಡ್ ಕುಣಿಸಿ ಎಲ್ಲ ನಾವು ಟೇಜ್ ಬಡ್ಕೊಂಡ್ ಒಂದ್ ತಾಸ್ನಾಗ ಎಲ್ಲ ರೆಡಿ ಮಾಡಿ ನಿಮ್ ಫಸ್ಟ್ ಲಾಟ್ ಮಾಡ್ತಾವ ಅಂತಾರ ಏನೋ. ನಿಮಗೆ ಯಾರ ಸಂತೋಷ ಐತಿ, ಯಾರ ಈ ಕಣ ಆಡ್ತಂದಿರಲ್ಲ ಪ್ರತಿಯೊಂದು ಕಣ ಬರ್ರಿ. ಆ ದಿನ ಹದಿನೇಳು ತಾರೀಕ ಸೊಸೈಟಿ ಕಣ ಐತ್ರಿ, ಹದಿನೇಳು ಹದಿನೆಂಟಕ್ಕೆ ರೀ.
ಹದಿನೇಳು ಹದಿನೇಳು ಐತ್ರಿ.
ಹದಿನೇಳು ತಾರೀಕು. ಹತ್ತೊಂಬತ್ತನೇ ತಾರೀಕು.
ಇದು ಹತ್ತೊಂಬತ್ತು ತಾರೀಕು ರೀ.
ನಿಲ್ಕೊಡಿ.
ನಿರಲಕುಡಿ ಹತ್ತೊಂಬತ್ತನೇ ತಾರೀಕು ರೀ. ನಲವತ್ತೊಂದು ಸಾವಿರ ಕಣ ರಿಟರ್ನ್ ರಿಟರ್ನ್ ರೀ ಎಂಟ್ರಿ ಚಾಲೂ ಆಗೈತ್ರಿ. ನಿಮ್ ಕಡೆ ಎಷ್ಟ್ ನೀಗದ ನಿಮ್ಗೆ ಎಷ್ಟ್ ಗಾಡಿ ಉಳ್ದಾವ, ನೀವು ಆಡ್ತಂದು ಕುಶಾಲಿ ಇದ್ದವ್ರು ಎಲ್ಲಾರು ಬಂದ್ಬಿಡ್ರಣ್ಣ. ಏನ್ರಣ್ಣ, ಇದಕ್ಕೆ ನಾವು ಮಾತಾಡೋದು ಜೊರತಿಲ್ರಿ. ನಿಮ್ ನಮಸ್ಕಾರ ರೀ. ನೀವು ಎಲ್ಲಾರು ಕೂಡಿ ಎಷ್ಟ್ ಬಂದಿರಿ, ಎಲ್ಲಾರು ಕೂಡಿ ಬರ್ರಿ ಗಾಡಿ.
ಇನ್ನೊಂದು.